ನನ್ನ ಈ ಪರಿಸ್ಥಿತಿಗೆ ಅಥವಾ ದುಸ್ಥಿತಿಗೆ ಕಾರಣರಾರು ಎಂದು ಕೇಳಿದ್ರೆ ನಾನೇ. ಅವರಿವ್ರ ಮೇಲೆ ತಪ್ಪು ಹೊರಿಸಿ ಪಾರಾಗುವ ಪರಾರಿ ಮಾರ್ಗ, ಅರ್ಥಾತ್ ಮುರಾರಿ ಮಾರ್ಗ ನನ್ನದಲ್ಲ. ನಾನು ಮಾಡಿದ ತಪ್ಪುಗಳ ಪಟ್ಟಿ ಬಹು ಉದ್ದ, ಎಲ್ಲವೂ ನೆನಪಿನಲ್ಲಿಲ್ಲ. ನಾನು ಅವನ್ನೆಲ್ಲ ನೆನಪಿಟ್ಕೊಳ್ಳೋ ಪ್ರಯತ್ನನೂ ಮಾಡಿಲ್ಲ. ಇದಕ್ಕೊಂದು ಕಾರಣ ಇದೆ. ಹಳೆಯ ತಪ್ಪುಗಳನ್ನು ಮರೆಯಲಾರದವನಿಗೆ ಹೊಸ ತಪ್ಪುಗಳನ್ನು ಮಾಡುವ ಅಧಿಕಾರವಿಲ್ಲ ಅಂತೆ. ಅನೇಕ ನಿನ್ನೆ ಮೊನ್ನೆಯ ತಪ್ಪುಗಳನ್ನು ಸುಖವಾಗಿ ಮರೆತಿದ್ದೇನೆ. ಆದರೆ ಅತಿ ಹಳೆಯ, ನಾನು ಮಗುವಾಗಿದ್ದಾಗ, ಹುಟ್ಟುವಾಗ ಅಥವಾ ಹುಟ್ಟುವ ಮುನ್ನ ಮಾಡಿದ ತಪ್ಪುಗಳನ್ನು ಮಾತ್ರ ಮರೆಯಲಾಗಿಲ್ಲ. ಆದ ಕಾರಣ ಮರೆತಿಲ್ಲ. ಅವನ್ನಷ್ಟೇ ಹೇಳ್ತೇನೆ. ನನ್ನ ಮೊದಲ ತಪ್ಪು, ನಾನು ನನ್ನ ತಂದೆ ತಾಯಿಗಳ ಗಂಡು ಮಗುವಾಗಿ ಹುಟ್ಟಿದೆ. ಎರಡನೇ ತಪ್ಪು, ನಾನೇ ಅವರ ಕೊನೆಯ ಮಗುವಾದೆ. ಇದಕ್ಕೂ ಮುನ್ನ ನಾನು ಮಾಡಿದ ತಪ್ಪು ಇನ್ನೊಂದಿದೆ. ಅದನ್ನು ಮೊದಲು ಹೇಳಬೇಕಿತ್ತು ನಾನು. ಅದು ಯಾವುದು ಅಂದರೆ, ನಾನು ಹುಟ್ಟುವಾಗ ಸರಿಯಾದ ತಂದೆ ತಾಯಿಗಳನ್ನು ಆರಿಸ್ಕೊಳ್ಳಿಲ್ಲ. ಈ ಭೂತ ಮೂಲ ಅಲ್ಲ, ಮೂಲಭೂತ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ. ನಾನಿದನ್ನು ಚಲಾಯಿಸಲಿಲ್ಲ. ತಂದೆ ತಾಯಿ ತಕ್ಕ ಮಟ್ಟಿಗೆ ಓದ್ದವರು. ಇವರ ಹೊಟ್ಟೆಯಲ್ಲಿ ಅಥವಾ ಹೊಟ್ಟೆಯಿಂದ ಹುಟ್ಟಿ ಹೊರಬಂದೆ. ಇದರ ದುಷ್ಪರಿಣಾಮವಾಗಿ ನಾನು ಶಾಲೆಗೆ ಹೋಗಬೇಕಾಯ್ತು. ಇದರ ಬದಲು ಸ್ಲಮ್ ಏರಿಯಾ ಎಂಬ ಲೋಕಲ್ ನರಕವಾಸಿ ತಾಯಿ ತಂದೆಗಳ ಉದರದಲ್ಲಿ ಜನಿಸಿದ್ದಿದ್ರೆ ಈ ಹಾಳು ಶಾಲೆ, ವಿದ್ಯೆ ಮುಂತಾದ ಪೀಡೆಗಳಿಂದ ದೂರ ಇದ್ದು ದೊಡ್ಡವನಾದ ಮೇಲೆ ಗೊಬ್ಬರದ ಗಾಡಿ ಹೊಡೆಯುತ್ತಾ ಹಾಯಾಗಿರ್ತಿರ್ಲಿಲ್ವೇ? ಈಗಿರುವಷ್ಟು ಬುದ್ಧಿ ಆಗಿರ್ಲಿಲ್ವಲ್ಲ.